ನಿಮ್ಮ ಹೇರ್ಗೆ ಕೇರ್ ಮಾಡೋಕ್ಕೆ ಟೈಮ್ ಕೊಟ್ಬಿಟ್ರೆ ಗೈಸ್, ನೀವು ಆರಾಮಾಗಿ ಹೇರ್ ಗ್ರೋತ್ ಮಾಡ್ಕೋಬೋದು. ತುಂಬ ಹೇರ್ ಫಾಲ್ ಆಗ್ತಿದೆ, ಬೋಳ್ ತಲೆ ಆಗ್ತಿದೆ, ಬೊಕ್ಕ ತಲೆ ಆಗ್ತಾಯಿದೆ, ಸೊ ಪ್ಲೀಸ್ ಯಾವ್ದಾದ್ರು ಹೋಮ್ ರೆಮಿಡಿ ತೋರಿಸಿ ಅಂತ. ಅದಕ್ಕೆ ನನ್ನ ಸೀಕ್ರೆಟ್ ಹೇರ್ ಗ್ರೋತ್ ಟಾನಿಕ್ನ ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಈ ಟಾನಿಕ್ ಬಂದು ತುಂಬಾ ಬೇಗ ಹೇರ್ ಗ್ರೋತ್ ಮಾಡಲು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು ಗೈಸ್. ಜಸ್ಟ್ ಒನ್ ವೀಕಲ್ಲಿ ನಿಮ್ಮ ಹೇರ್ ಗ್ರೋತ್ ಆಗುತ್ತೆ ಆ್ಯಂಡ್ ಹೇರ್ ಕೂಡ ಚೇಂಜಸ್ ಆಗುತ್ತೆ. ಬೇಕಾದರೆ ನೀವು ಚೆಕ್ ಮಾಡ್ಕೋಬೋದು. ಹೇರ್ ಗ್ರೋತ್ ಟಾನಿಕ್ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಜಸ್ಟ್ ಫೈವ್ ಮಿನಿಟ್ಸ್ ಇದ್ದರೆ ಸಾಕು. ಈ ಹೇರ್ ಗ್ರೋತ್ ಟಾನಿಕ್ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಜಸ್ಟ್ ಮೂರು ಪದಾರ್ಥ ಇದ್ರೇ ಸಾಕು. ಅದು ಮನೇಲಿ ಸಿಗೋ ಪದಾರ್ಥದಿಂದ ಈ ಹೇರ್ ಟಾನಿಕ್ನ ಪ್ರಿಪೇರ್ ಮಾಡ್ಕೋಬೋದು. ತುಂಬಾ ಈಸಿ ಗೈಸ್. ಮೂರು ಪದಾರ್ಥಗಳು ಯಾವುವು ಅಂದರೆ ಕರಿಬೇವಿನ ಸೊಪ್ಪು, ಪುದೀನ ಸೊಪ್ಪು ಮತ್ತು ಮೆಂತ್ಯ. ಕರಿಬೇವಿನ ಎಲೆಗಳಲ್ಲಿ ತುಂಬಾ ಒಳ್ಳೆಯ ಅಂಶಗಳಿವೆ ಗೈಸ್. ಇದರಿಂದ ನಮ್ಮ ಹೇರ್ ಗ್ರೋತ್ ಮಾಡಲು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು ಈ ಕರಿಬೇವಿನ ಎಲೆಗಳಿಂದ. ನಾನು ತುಂಬ ವೀಡಿಯೋಸ್ ಮಾಡಿ ಹಾಕಿದ್ದೀನಿ ನನ್ನ ಚಾನಲಲ್ಲಿ. ಕರಿಬೇವಿನ ಯೂಸ್ ಮಾಡಿಕೊಂಡು ಹೇರ್ ಟಾನಿಕ್ ಇರ್ಬೋದು, ಹೇರ್ ಆಯಿಲ್ ಇರ್ಬೋದು, ಹೇರ್ ಸ್ಪ್ರೇ ಇರ್ಬೋದು, ಫ್ರೀ ಇದ್ದಾಗ ಚೆಕ್ ಮಾಡ್ಕೊಳ್ಳಿ ಗೈಸ್. ಕರಿಬೇವು ಬಂದು ನಮ್ಮ ಕೂದಲ ಉದ್ದ ಹಾಗೂ ದಪ್ಪ ಮಾಡಲು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು ಗೈಸ್. ಹಾಗೆ ಕರಿಬೇವಿನ ಎಲೆಗಳಲ್ಲಿ ಪ್ರೋಟೀನ್ ಇರೋದ್ರಿಂದ ನಮ್ಮ ಕೂದಲು ತುಂಬಾ ಹೆಲ್ತಿಯಾಗಿರುತ್ತೆ. ಹಾಗೆ ನೆತ್ತಿಯ ತುರಿಕೆ ಇರ್ಬೋದು, ಏನೇ ಇನ್ಫೆಕ್ಷನ್ಸ್ ಇರ್ಬೋದು, ಅದನ್ನೆಲ್ಲ ಕೂಡ ಕಡಿಮೆ ಮಾಡುತ್ತೆ ಈ ಕರಿಬೇವು. ಆ ಮತ್ತು ಈ ಕರಿಬೇವಿಂದ ನಮ್ಮ ಕೂದಲು ಬಿಳಿಯಾಗೋದನ್ನು ತಡೆಗಟ್ಟಲು ಇದು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು ಗೈಸ್. ಆ್ಯಂಡ್ ಕರಿಬೇವಿನ ಎಲೆಗಳಲ್ಲಿ ವಿಟಮಿನ್ ಬಿ ಇರೋದ್ರಿಂದ ನಮ್ಮ ಕೂದಲಿನ ಬುಡ ಅಂದರೆ ರೂಟು ತುಂಬಾ ಸ್ಟ್ರಾಂಗ್ ಮಾಡಲು ಈ ಕರಿಬೇವು ಹೆಲ್ಪ್ ಮಾಡುತ್ತೆ. ಸೊ ತುಂಬಾ ಒಳ್ಳೆಯದು ಗೈಸ್ ಈ ಕರಿಬೇವನ್ನ ನಾವು ಯೂಸ್ ಮಾಡ್ತಾ ಇರೋದು. ಅದಕ್ಕೋಸ್ಕರ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಾನು ಕರಿಬೇವನ್ನ ತಗೋತಾ ಇದ್ದೀನಿ. ಕರಿಬೇವಿನ ಎಲೆಗಳನ್ನ ಬಿಡಿಸ್ಕೊಂಡು ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ವಾಶ್ ಮಾಡ್ಕೋತಾ ಇದ್ದೀನಿ. ವಾಶ್ ಮಾಡಿ ಅದನ್ನು ಒಂದು ಮಿಕ್ಸಿ ಗ್ರೈಂಡರ್ಗೆ ಹಾಕೋತಾ ಇದ್ದೀನಿ ಗೈಸ್. ನೋಡಿ, ಈ ಥರ ವಾಶ್ ಮಾಡಿಕೊಂಡು ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಯೂಸ್ ಮಾಡ್ತಾ ಇರೋದು ಗೈಸ್ ಪುದೀನ ಎಲೆಗಳನ್ನ ತೊಗೊಂಡಿದ್ರೆ ಅದನ್ನು ಕೂಡ ಸ್ವಲ್ಪ ಕ್ವಾಂಟಿಟಿ. ನಾವು ಎಷ್ಟು ಕರಿಬೇವಿನ ತೊಗೊಂಡಿದ್ವಿ ಅಷ್ಟೇ ಸೇಮ್ ಕ್ವಾಂಟಿಟಿ ಪುದೀನ ಎಲೆಗಳನ್ನ ತೊಗೊಂಡ್ರೆ ಸಾಕಾಗತ್ತೆ. ಈ ಪುದೀನ ಎಲೆಗಳು ಯಾಕೆ ನಾನು ಯೂಸ್ ಮಾಡ್ತಾಯಿದ್ದೀನಿ ಈ ಹೇರ್ ಟಾನಿಕ್ ಪ್ರಿಪೇರ್ ಮಾಡಲು ಅಂದರೆ, ಈ ಪುದೀನ ಎಲೆಗಳು ನಮ್ಮ ಕೂದಲನ್ನ ಗ್ರೋತ್ ಮಾಡಲು ತುಂಬಾ ಸಹಾಯಕಾರಿ ಅಂತಲೇ ಹೇಳ್ಬೋದು ಗೈಸ್. ಹಾಗೆ ನಮ್ಮ ನೆತ್ತಿಯ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ ಈ ಪುದೀನ ಎಲೆಗಳು. ಹಾಗೆ ಹೇರ್ ಡ್ಯಾಂಡ್ರಫ್ ಇರ್ಬೋದು, ಹೇರ್ ಫಾಲ್ ಇರ್ಬೋದು, ಅದನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಹಾಗೆ ನಮ್ಮ ಕೂದಲು ಸ್ಟ್ರಾಂಗ್ ಆಗಲು ಆ್ಯಂಡ್ ಹೆಲ್ತಿಯರ್ ಹೆಲ್ತಿಯಾಗಿರೋದಕ್ಕೆ ಪುದೀನ ಎಲೆಗಳು ತುಂಬಾ ಹೆಲ್ಪ್ ಮಾಡುತ್ತೆ ಗೈಸ್. ಅದಕ್ಕೋಸ್ಕರ ನಾನು ಸ್ವಲ್ಪ ಕ್ವಾಂಟಿಟಿಲಿ ನಾನು ಪುದೀನ ಎಲೆಗಳನ್ನ ವಾಶ್ ಮಾಡಿ ಅದನ್ನು ಮಿಕ್ಸಿ ಗ್ರೈಂಡರ್ಗೆ ಹಾಕೋತಾ ಇದ್ದೀನಿ.
ನೆಕ್ಸ್ಟ್ ಯೂಸ್ ಮಾಡ್ತಾ ಇರೋದು ಗೈಸ್, ಸ್ವಲ್ಪ ಮೆಂತ್ಯ ಹಾಕೋತಾ ಇದ್ದೀನಿ ಮಿಕ್ಸಿ ಗ್ರೈಂಡರ್ಗೆ. ಮೆಂತ್ಯ ತುಂಬಾ ಉಪಯೋಗಕಾರಿ ಗೈಸ್. ನಮ್ಮ ಹೇರ್ನ ಸ್ಟ್ರಾಂಗ್ ಮಾಡೋದಿರ್ಬೋದು, ಹೇರ್ ಗ್ರೋತ್ ಮಾಡಲು ತುಂಬಾ ಹೆಲ್ಪ್ ಮಾಡುತ್ತೆ. ಯಾಕೆಂದರೆ ಮೆಂತ್ಯ ಬೀಜಗಳಲ್ಲಿ ಪ್ರೋಟೀನ್ ಇರೋದ್ರಿಂದ ತುಂಬಾ ಬೇಗ ಹೇರ್ ಗ್ರೋತ್ ಮಾಡಲು ಇದು ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಮೆಂತ್ಯ ಬೀಜದಲ್ಲಿ vitamin A, vitamin K, vitamin C, calcium ಇರೋದ್ರಿಂದ ನಮ್ಮ ಕೂದಲು ಸಮೃದ್ಧವಾಗಿ ಬೆಳೆಯಲು ತುಂಬಾ ಹೆಲ್ಪ್ ಮಾಡುತ್ತೆ ಗೈಸ್. ಹಾಗೆ ಐರನ್ ಕಂಟೆಂಟ್ ಪ್ರೋಟೀನ್ ಇರೋದ್ರಿಂದ ಮೆಂತ್ಯ ತುಂಬ ಬೇಗ ಗ್ರೋತ್ ಮಾಡಲು ಇದು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು ಗೈಸ್. ಅದಕ್ಕೋಸ್ಕರ ಸ್ವಲ್ಪ ಮೆಂತ್ಯನ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಸೊ ಇಷ್ಟೇ ಗೈಸ್, ಇದನ್ನು ರುಬ್ಕೊಳ್ಳೋಣ. ಪುದೀನ ಮತ್ತು ಕರಿಬೇವು ಮತ್ತು ಮೆಂತ್ಯ ಮೂರನ್ನು ಕೂಡ ಸ್ವಲ್ಪನೂ ನೀರು ಹಾಕೋಬೇಡಿ. ಸೊ ಹಾಗೆ ಸ್ವಲ್ಪ ಜಸ್ಟ್ ಒಂದು ಥರ್ಟಿ ಸೆಕೆಂಡ್ಸ್ ರುಬ್ಕೊಂಡ್ರೆ ಸಾಕು ಗೈಸ್. ನೋಡಿ ಇವಾಗ ರುಬ್ಬಿದ್ವಿ, ಈ ಥರ ಬಂತು. ಇಷ್ಟೇ ಇಷ್ಟೇ ಗೈಸ್. ಇದಕ್ಕೆ ಇವಾಗ ನಾನು ಸ್ಟವ್ ಮೇಲೆ ಬಿಸಿನೀರು ಕಾಯಕ್ಕೆ ಇಡ್ತಾ ಇದ್ದೀನಿ ನೋಡಿ. ಸೊ ಬಿಸಿನೀರು ಕಾಯಕ್ಕಿಟ್ಟೆ. ಸೊ ಆಲ್ರೆಡಿ ಲೈಟಾಗಿ ಬಿಸಿ ಆಯಿತು ನೀರು. ಇದಕ್ಕೆ ಇವಾಗ ನಾವೇನು ರುಬ್ಬಿಟ್ಕೊಂಡಿದ್ವಿ ಆ ಮಿಶ್ರಣನ ಆ್ಯಡ್ ಮಾಡ್ಕೋಬೇಕು ಗೈಸ್. ಇಷ್ಟು ಆ್ಯಡ್ ಮಾಡಿಕೊಂಡು ಅದನ್ನು ಸಿಮ್ಮಲ್ಲೇ ನೀವು ಸ್ವಲ್ಪ ಬೇಯಿಸ್ಕೋಬೇಕು. ನೋಡಿ ನಾವು ಬೇಯಿಸ್ಕೊತಾ ಇದ್ದೀವಲ್ಲ, ಆ ಥರ ಬೇಯಿಸ್ಕೊಳ್ಳಿ. ತುಂಬ ಉರಿ ಕೊಟ್ಬಿಟ್ರೆ ಅದು ಸೀದೋಗ್ಬಿಡುತ್ತೆ ಗೈಸ್. ಅದಕ್ಕೋಸ್ಕರ ಸಿಮ್ಮಲ್ಲೇ ಒಂದು ಮಿನಿಮಮ್ ಅಂದರೂ ಒಂದು ಫೈವ್ ಮಿನಿಟ್ಸ್ ಆದರೂ ಅದನ್ನು ಕುಕ್ ಮಾಡ್ಕೊಳ್ಳಿ. ನೋಡಿ ಆ ಥರ ಅಷ್ಟು ಬೇಯ್ ಬೆಂದರೆ ಸಾಕು. ನೋಡಿ ನೋಡಿ ಆಗಿದೆ ಗೈಸ್. ಈ ಥರ ಕುದಿ ಬಂದರೆ ಸಾಕು. ಕುದಿ ಬಂದರೆ ಇದಾಗಿದೆ ಅಂತ ಅರ್ಥ. ಸೊ ಇದನ್ನು ಒಂದು ಬೌಲ್ಗೆ ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಫಿಲ್ಟ್ರ್ ಮಾಡ್ಕೊಳ್ಳಿ ಗೈಸ್. ನೋಡಿ ಎಷ್ಟು ಚೆನ್ನಾಗಿ ಗ್ರೀನ್ ಕಲರ್ ಬಂದಿದೆ ಹೇರ್ ಟಾನಿಕ್. ಕರಿಬೇವಿನ ಅಂಶ, ಪುದೀನ ಅಂಶ ಎಲ್ಲ ಆ ನೀರಿಗೆ ಆ್ಯಡ್ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಗೈಸ್. ಇದನ್ನು ನೀವು ವೀಕ್ಲಿ ಟೂ ಟೈಮ್ಸ್ ಹಚ್ಕೊ ಬಂದುಬಿಟ್ರೆ ಗೈಸ್ ನಿಮ್ಮ ಹೇರು ಸೂಪರಾಗಿ ಗ್ರೋತ್ ಆಗುತ್ತೆ. ಇದಕ್ಕೆ ನಾನೇ ಗ್ಯಾರಂಟಿ. ನೋಡಿ ಈ ಥರ ಆಗಿದೆ, ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ನೋಡಿ ಈ ಥರ ಆಯಿತು. ಇದನ್ನು ನೀವು ಕಾಟನಿಂದನೂ ಕೂಡ, ಅಂದರೆ ಹತ್ತಿಯಿಂದನೂ ಕೂಡ ಹಚ್ಕೊಂಡು ಅಪ್ಲೈ ಮಾಡ್ಕೋಬೋದು ಹೇರ್ ಗ್ರೋತ್ ಆಗಬೇಕು ಅಂದರೆ ರೂಟ್ಗೆ. ಇಲ್ಲ ನಾರ್ಮಲಿ ಹೇರ್ ಸ್ಪ್ರೇ ಬಾಟಲ್ ಸಿಗುತ್ತಲ್ಲ, ಆ ಸ್ಪ್ರೇ ಬಾಟಲು ಕೂಡ ನೀವು ರೂಟ್ಗೆ ಅಪ್ಲೈ ಮಾಡ್ಬೋದು. ನಾನು ಕಾಟನಲ್ಲಿ ಹಚ್ಕೋತೀನಿ ಗೈಸ್. ಈ ಥರ ಡೀಪ್ ಮಾಡಿ ಹಚ್ಕೊಳ್ಳಿ. ನಾನು ಹಚ್ಕೊಳ್ಳೋದು ಯಾವ ಥರ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ ನಾನು ಯಾವಾಗಲೂ ಹೇಳ್ತೀನಲ್ಲ ಗೈಸ್, ಹೇರ್ ಟಾನಿಕ್ ಇರ್ಬೋದು, ಹೇರ್ ಆಯಿಲ್ ಇರ್ಬೋದು, ಏನೇ ಹಚ್ಕೊಳ್ಬೇಕಾದ್ರೂ ಅಷ್ಟೇ ನೀವು ಹೇರ್ನ ಎರಡು ಪಾರ್ಟಿಷನ್ ಅಂದರೆ ಎರಡು ಭಾಗಗಳು ಮಾಡಿಕೊಂಡು ನಾನು ಯಾವ ಥರ ರೂಟ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ ಆ ಥರ ಅಪ್ಲೈ ಮಾಡ್ಕೊಳ್ಳಿ. ನೋಡಿ ನಾನು ಕಾಟನಿಂದನೇ ಅಪ್ಲೈ ಮಾಡ್ಕೋತಾ ಇದ್ದೀನಿ ಗೈಸ್.
ಬಟ್ ಯಾವಾಗಲೂ ರೂಟ್ಗೆ ಅಪ್ಲೈ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಯಾಕೆಂದರೆ ನಮಗೆ ಹೇರ್ ಗ್ರೋತ್ ಆಗಲು ರೂಟ್ ತುಂಬಾ ಇಂಪಾರ್ಟೆಂಟು. ಸೊ ಕೂದಲಿನ ಬೇರುಗಳಿಗೆ ಅಪ್ಲೈ ಮಾಡ್ಕೊಳ್ಳಿ, ಪಾರ್ಟ್ ಬೈ ಪಾರ್ಟ್ ಅಪ್ಲೈ ಮಾಡ್ಕೊಳ್ಳಿ ಗೈಸ್. ಈ ಥರ ಅಪ್ಲೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅಪ್ಲೈ ಮಾಡಿಕೊಂಡು ಮಿನಿಮಮ್ ಅಂತಂದರೂ ಇದು ಹದಿನೈದು ನಿಮಿಷ ಆದರೂ ನೆನೆಗೆ ಬಿಡಬೇಕು ಕೂದಲಿಗೆ. ಸೊ ನಾನು ಅಪ್ಲೈ ಮಾಡಿಕೊಂಡೆ, ಪಾರ್ಟ್ ಬೈ ಪಾರ್ಟ್ ಇದೇ ಥರನೇ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಂಡಾದಮೇಲೆ ಗೈಸ್ ಒಂದು two minutes or five minutes ಆದರೂ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿದ್ರೆ ಆ ಹೇರ್ ಟಾನಿಕ್ ಕೂದಲಿಗೆ ಅಂದರೆ ಬೇರುಗಳಿಗೆ ಇಳಿಯುತ್ತೆ. ಸೊ ಮಸಾಜ್ ಮಾಡ್ಕೊಂಡು ಆದಮೇಲೆ ಒಂದು ಹತ್ತು ನಿಮಿಷ ಆರ್ ಹದಿನೈದು ನಿಮಿಷ ಬಿಟ್ಟು ನೀವು ಸ್ನಾನ ಮಾಡ್ಕೊಳ್ಳಿ. ರೆಗ್ಯುಲರಾಗಿ ನೀವು ಯಾವ ಶಾಂಪೂ ಆರ್ ಸೀಗೆಕಾಯಿ ಹಾಕ್ಕೊಂಡು ಸ್ನಾನ ಮಾಡಿಕೊಂಡ್ರೆ ಆಯಿತು. ನೋಡಿ, ನಾನು ಜಸ್ಟು ಹೇರ್ ವಾಶ್ ಮಾಡ್ಕೊಂಡು ಬಂದೆ ಗೈಸ್. ನೋಡಿ ನನ್ನ ಫೈನಲ್ ಹೇರ್ ಲುಕ್ ಯಾವ ಥರ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಗೈಸ್. ಸೊ ನಿಮಗೂ ಇದೇ ಥರನೇ ಹೇರ್ ಗ್ರೋತ್ ಆಗುತ್ತೆ. ಇಷ್ಟೊಂದು ಬ್ಲ್ಯಾಕಾಗಿ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನನ್ನ ಹೇರು ಅಂತ. ಸೊ ಇದು ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ನೀವು ಅವ್ರು ಹಾಫ್ ಆನ್ ಅವರ್ ನಿಮ್ಮ ಹೇರ್ಗೆ ಕೇರ್ ಮಾಡೋಕ್ಕೆ ಟೈಮ್ ಕೊಟ್ಬಿಟ್ರೆ ಗೈಸ್, ನೀವು ಆರಾಮಾಗಿ ಹೇರ್ ಗ್ರೋತ್ ಮಾಡ್ಕೋಬೋದು. ಹೇರ್ ಫಾಲ್ ಆಗ್ತಿದೆ ಅನ್ನೋ ಯೋಚನೆ ಬಿಟ್ಬಿಡಿ. ಸೊ ಇದನ್ನು ನೀವು ಅಪ್ಲೈ ಮಾಡ್ಕೊಳ್ತಾ ಬನ್ನಿ ವೀಕ್ಲಿ ಜಸ್ಟ್ ಟೂ ಟೈಮ್ಸು, ಅಂದರೆ ವಾರದಲ್ಲಿ ಎರಡು ಸಲ ಇದನ್ನು ಅಪ್ಲೈ ಮಾಡ್ಕೊಂಡು ಬಂದರೆ ನಿಮ್ಮ ಹೇರು ಬೇಗನೆ ರಾಕೆಟ್ ಸ್ಪೀಡಲ್ಲಿ ಹೇರ್ ಗ್ರೋತ್ ಆಗುತ್ತೆ ಗೈಸ್. ಇದಕ್ಕೆ ನಾನೇ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ನಾನು ನಿಮಗೆ ಲೈವಾಗಿ ನಾನು ಹಚ್ಕೊಳ್ಳೋದನ್ನ ನಿಮಗೆ ತೋರಿಸ್ತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನನ್ನ ಹೇರ್ ಅಂತ.